Thiruchitrambalam.
Thiruchitrambalam.
Arul Param Jyothi.
Arul Param Jyothi.
Taniperum Karunaiye.
தனிப்பெரும் கருணையே.
Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಈ ಪ್ರಪಂಚದಲ್ಲಿ ಭಗವಂತ ಎಲ್ಲವನ್ನು ಸೃಷ್ಟಿ ಮಾಡಿದ್ದಾನೆ. ನಿನಗೇನು ಬೇಕಾದ ತಕೋ ಅಂತ. ಅವನವನಿಗೆ ಏನೇನು ಬೇಕು ಅಷ್ಟು ವಿಚಾರವನ್ನು ಸೃಷ್ಟಿ ಮಾಡಿದ್ದಾನೆ ಪ್ರಪಂಚದಲ್ಲಿ. ಆದರೆ ಇಲ್ಲಿ ಮನುಷ್ಯನಿಗೆ ಯಾವುದನ್ನು ತಗೊಳ್ಬೇಕು ಅಂತ ಗೊತ್ತಿಲ್ಲ ಅಂತ ಹೇಳುದು. ಎಲ್ಲಿವರೆಗೆ ಉಂಟು ಈ ಪ್ರಪಂಚ, ಅಲ್ಲಿವರೆಗಿನ ವಿಚಾರ ಭಗವಂತ ಆಯಾ ಕಾಲಕ್ಕೆ ತಕ್ಕ ಹಾಗೆ, ಆಯಾ ಜನ್ರೇಷನ್ಗೆ ತಕ್ಕ ಹಾಗೆ ಅಪ್ಡೇಟ್ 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 ವರ್ಷನ್ ಮಾಡ್ತಾ ಹೋಗ್ತಾ ಇದ್ದಾರೆ. ಭಗವಂತನೇ ಹೇಳ್ತಾನೆ, ಅಪ್ಡೇಟ್ ಆಗಿಯಪ್ಪ ಅಂತೇಳಿ, ಸ್ವಲ್ಪ ಮೇಲೆ ಹೋಗಿ, ವೇಗವಾಗಿ ಹೋಗಿ. ಇಷ್ಟೆಲ್ಲ ವಿಚಾರಗಳೆಲ್ಲ ಕೊಟ್ಟಿದ್ದೇನೆ, ಬೇಗ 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 ಸತ್ಯವನ್ನು ತಿಳಿಯಿರಿ ಅಲ್ವಾ? ಸತ್ಯ ಅಲ್ವಾ? ಇವತ್ತೆಲ್ಲ ಸಂದೇಶಗಳು, ಎಷ್ಟೆಷ್ಟು ಒಳ್ಳೊಳ್ಳೆ ವಿಚಾರಗಳು ಅವರವರ ಪಾಕೆಟಿಗೆ ಬಂದು ಬೀಳ್ತದೆ. ಒಂದು ಫೋನಿನಲ್ಲಿ, ಒಂದು ಮೆಸೇಜಿನಲ್ಲಿ, ಒಂದು ವಾಟ್ಸಪ್ಪಲ್ಲಿ, ಒಂದು ಫೇಸ್ಬುಕ್ಕಲ್ಲಿ ಕೂತುಕೊಂಡಲ್ಲೇ ಸತ್ಯ ವಿಚಾರ ತಿಳಿಲಿಕ್ಕೆ ಆಗ್ತದೆ. ಎಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳೋದು. ಎಲ್ಲ ಕೂತ್ಕೊಂಡಲ್ಲೇ ಭಗವಂತ ಡೆಲಿವರಿ ಕೊಡ್ತಾ ಇದ್ದಾರಲ್ಲ, ಇದು ನಮಗೆ ಅರ್ಥ ಆಗುದಿಲ್ಲಲ್ಲ. ಇದು ಅರ್ಥ ಆಗದೆ ನಾವು ಇದ್ದಲ್ಲಿ ಇದ್ದಲ್ಲಿದ್ದಲ್ಲೆಲ್ಲ ಓಡಿಕೊಂಡು ಹೋಗ್ತೇವೆ. ಒಂದೊಂದು ಮೆಸೇಜ್ ನೋಡಿದರೆ, ಒಂದೊಂದು ಸಂದೇಶ ನೋಡಿದರೆ ಆಯಾ ಸಮಯಕ್ಕೆ ಸರಿಯಾದ ಉತ್ತರ ಸಿಗ್ತದೆ ಆ ಸಂದೇಶದಲ್ಲಿ. ಟಕ್ ಅಂತ ಒಂದು ವಾಟ್ಸಪ್ಪಲ್ಲಿ ಒಂದು ಸಂದೇಶ ಬರ್ತದೆ ಅಲ್ವಾ? ಏನು ಸಂದೇಶ ಬರ್ತದೆ? ಮನುಷ್ಯ ಎಷ್ಟೇ ಬುದ್ಧಿಶಾಲಿ ಆದರೂ ನಾಳಿನ ವಿಚಾರವನ್ನು ತಿಳಿಯದ ದಡ್ಡನಾಗಿದ್ದಾನೆ ಅಂತೇಳಿ ಒಂದು ಸಂದೇಶ. ಸತ್ಯ ಅಲ್ವಾ? ನಾಳೆ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲಲ್ಲ. ಇನ್ನು ಅನೇಕ ರೀತಿಯಂಥ ಸಂದೇಶಗಳು ಬರ್ತದೆ. ಎಷ್ಟೆಷ್ಟು ಒಳ್ಳೊಳ್ಳೆ ಸಂದೇಶಗಳು ಬರ್ತದೆ. ನೀವು ಎಲ್ಲಿಗೆ ಹೋಗ್ಬೇಕಾಗಿಲ್ಲ, ನಿಮ್ಮನ್ನು ನೀವು ಪರಿವರ್ತನೆ ಮಾಡಲಿಕ್ಕೆ ಈಗಿನ ಕಾಲದಲ್ಲಿ ಅಷ್ಟಷ್ಟು ಒಳ್ಳೊಳ್ಳೆ ವಿಷಯಗಳು ಬರ್ತಾ ಉಂಟು. ಸೈಂಟಿಫಿಕ್ ಟೆಕ್ನಾಲಜಿ, ಈಗಿನ ಯಾವುದೇ ಕಂಪ್ಯೂಟರ್ ಸಾಫ್ಟ್ವೇರ್ ಎಂಥದ್ದು ಇದ್ದರೂ ಕೂಡ, ಆರೋಗ್ಯಕ್ಕೆ ಕೆಟ್ಟದ್ದು ಅಂತ ಆದರೂ ಕೂಡ ಅದನ್ನು ಸರಿಯಾಗಿ ಉಪಯೋಗಿಸಿಕೊಂಡ್ರೆ ಅದರಲ್ಲಿ ಒಳ್ಳೆಯದು ಕೂಡ ಉಂಟು ಅಂತ ಹೇಳೋದು. ಒಳ್ಳೆಯದಕ್ಕೆ ಉಪಯೋಗಿಸಿಕೊಳ್ಳಿ ಎಲ್ಲವೂ. ಯಾಕೆ ಯಾವುದ್ಯಾವುದಕ್ಕೆಲ್ಲ ಉಪಯೋಗಿಸಿಕೊಳ್ತೀರಿ? ಅಷ್ಟು ವೇಗವಾಗಿ ಹೋಗ್ತಾ ಉಂಟು ಪ್ರಪಂಚ. ವೇಗವಾಗಿ ಹೋಗುವ ಪ್ರಪಂಚದಲ್ಲಿ ನೀನು ಯಾವ ರೀತಿ ಜೀವನ ಮಾಡಬೇಕು, ಎಷ್ಟು ಸುಲಭವಾಗಿ ಜೀವನ ಮಾಡಬೇಕು, ಎಲ್ಲ ವಿಚಾರವನ್ನು ಈಗಿನ ಪ್ರೆಸೆಂಟ್ ಸಿಚುವೇಶನ್ನಲ್ಲಿ ಬೇಗ ಬೇಗ ಕಂಡುಕೊಳ್ಬೋದು. ಇಲ್ಲಿ ಬೇಕಾದ ಮನುಷ್ಯನಿಗೆ ತಾಳ್ಮೆ, ನೀವು ಮಾಡುವ ಕೆಲಸದಲ್ಲಿ ನಿಮಗೆ ಪ್ರೀತಿ, ಶ್ರದ್ಧೆ, ನಂಬಿಕೆ, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳು, ಇಷ್ಟೇ ಬೇಕಾದ್ದು. ಆರೋಗ್ಯ ಒಂದಿದ್ರೆ ಎಲ್ಲವನ್ನು ಸಾಧಿಸಿದ ಹಾಗೆ. ಆರೋಗ್ಯ ಇಲ್ಲವಾ ಯಾವುದೂ ಇಲ್ಲ, ಏನು ಇದ್ದು ಪ್ರಯೋಜನಕ್ಕೆ ಬರುದು.
ಈಗಿನ ಕಾಲದಲ್ಲಿ ಮಾಡಬೇಕಾದ್ದು ಶಾರ್ಟ್ ಲೈಫಲ್ಲಿ ಗುಡ್ ಹೆಲ್ತನ್ನು ಸಂಪಾದನೆ ಮಾಡಬೇಕಷ್ಟೆ. ಶಾರ್ಟ್ ಲೈಫ್ನಲ್ಲಿ ಗುಡ್ ಹೆಲ್ತ್, ಗುಡ್ ಹೆಲ್ತ್ ಇದ್ದರೆ ಗುಡ್ ಲೈಫ್, ಗೋಲ್ಡನ್ ಲೈಫ್ ಆಗ್ತದೆ. ಬೇರೆ ಎಲ್ಲ ವಿಚಾರ ಸಿಗ್ತದೆ. ಯಾವ ಜ್ಞಾನ ಬೇಕು, ಯಾರ ಸಂದೇಶ ಬೇಕು, ಯಾವ ಬಿಸ್ನೆಸ್ನ ಇದು ವಿಚಾರಗಳು ಬೇಕು, ಎಲ್ಲವೂ ಈಗ ಎಲ್ಲಿ ಕೂತುಕೊಂಡಲ್ಲಿ ಬರ್ತದೆ ಅಲ್ವಾ?
ಹೌದು.
ಈಗಿನ ಕಾಲದಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ಕಂಡುಹಿಡಿಲಿಕ್ಕೆ ಆಗದ ರೀತಿಯಲ್ಲಿ ಕೂಡ ಟೆಕ್ನಾಲಜಿ ಒಂದೊಂದು ಸೆಟ್ ಮಾಡಿ ಕೊಡ್ತದೆ. ಗ್ರಾಫಿಕ್ಸ್ ಅದು ಇದು ಅಂತೇಳಿ ಗೊತ್ತೇ ಆಗೋದಿಲ್ಲ ಅದು ಯಾರು, ಅದು ಒರಿಜಿನಲ್ ಡೂಪ್ಲಿಕೇಟ ಅಂತೇಳಿ ಅಲ್ವಾ? ಆಗ ಈಗಿನ ಕಾಲದಲ್ಲಿ ಏನು ಬೇಕು ಗೊತ್ತುಂಟ? ಮನುಷ್ಯನಲ್ಲಿ ಸತ್ಯ ಇರಬೇಕು. ಸತ್ಯ ಯಾವತ್ತೂ ಭಯಪಡೋದಿಲ್ಲ, ಸತ್ಯ ಯಾವತ್ತೂ ಸಾವಿಗೆ ಅಂಜುವುದಿಲ್ಲ, ಸತ್ಯ ಯಾವತ್ತೂ ಸಾವಿಗೆ ಅಂಜುವುದಿಲ್ಲ. ಅದು ಆ ಕ್ಷಣವನ್ನು ಮಾತ್ರ ಸಂಪಾದನೆ ಮಾಡಿರ್ತದೆ ಸತ್ಯ ಎಂಬುದು. ಹಾಗೆ ಸತ್ಯವಂತರಾಗಿ ಜೀವನ ಮಾಡಲಿಕ್ಕೆ ಕಲೀರಿ. ಕೂಡಿದಷ್ಟು ಮಟ್ಟಿಗೆ, ಎಳ್ಳಿನಷ್ಟು ಮಟ್ಟಿಗೆ. ಲಾಭ ಬೇಕು, ಲಾಭ ಇಲ್ಲದೆ ಏನು ಮಾಡ್ಲಿಕ್ಕೆ ಆಗೋದು. ಆ ಲಾಭದಲ್ಲಿ ಒಂದು ಸತ್ಯ ಇರಲಿ ಅಂತ ಹೇಳುದು. ಸುಳ್ಳು ಹೇಳಬೇಕು, ಸುಳ್ಳು ಹೇಳಬಾರ್ದು ಅಂತ ಹೇಳುದಿಲ್ಲ. ಆ ಸುಳ್ಳಿನ ಒಳಗೊಂದು ಸತ್ಯ ಇರಲಿ. ಸುಳ್ಳು ಹೇಳುವ ಹಾಗೆ ಹೇಳಿ, ಸತ್ಯದಿಂದ ಸುಳ್ಳನ್ನು ಹೇಳಿ, ಬೇರೆ ದಾರಿ ಇಲ್ಲ. ಸುಳ್ಳು ಹೇಳದೆ ಬದುಕಲಿಕ್ಕೆ ಆಗುದಿಲ್ಲ. ಸುಳ್ಳು ಹೇಳಬಾರ್ದು ಅಂತ ಹೇಳ್ತಾರೆ, ಸುಳ್ಳು ಹೇಳದೆ ಜೀವನ ಮಾಡದೆ ಈಗ ಅಪ್ಪಿ ತಪ್ಪಿ ಒಂದು ಕಡೆ ಏನೋ ಒಂದು ಹೇಳ್ಬೇಕಾಗಿ ಬರ್ತದೆ ಅಂತ ಹೇಳಿ ಅಲ್ವಾ? ಹೇಳುವಾಗ ಅದನ್ನು ಸತ್ಯದಲ್ಲಿ ಹೇಳಿ ಅಲ್ಲ ಆ ಸುಳ್ಳನ್ನು. ಅದು ಅವರವರ ಬುದ್ಧಿಗೆ ಬಿಟ್ಟದ್ದು, ಅದು ಹೇಗೆ ಸತ್ಯದಲ್ಲಿ ಹೇಳುದು ಅಂತ ಸುಳ್ಳನ್ನು.
ಸತ್ಯದ ತಲೆ ಮೇಲೆ ಹೊಡೆದು.
ಎಲ್ಲದಕ್ಕೂ ತಾಳ್ಮೆ ಇರಬೇಕು, ಎಲ್ಲದಕ್ಕೂ ಪ್ರೀತಿ ಇರಬೇಕು, ಶರಣಾಗತಿ ಭಾವ ಇರಬೇಕು, ನಂಬಿಕೆ ಇರಬೇಕು. ಏನಾದರೂ ಸರಿ, ಭಗವಂತ ಭೂಮಿ ಕರ್ಕೊಂಡು ಬಂದಿದ್ದಾನೆ, ಈ ಜನ್ಮವನ್ನು ಕೊಟ್ಟಿದ್ದಾನೆ, ಈ ದೇಹವನ್ನು ಕೊಟ್ಟಿದ್ದಾನೆ, ಖಂಡಿತವಾಗಿ ಇದಕ್ಕೆ ಏನು ಬೇಕೋ ಅದನ್ನು ಕೂಡ ಕೊಟ್ಟಿದ್ದಾನೆ. ಏನಾಗಬೇಕೋ ಅದೇ ಆಗುವುದು, ಅವನ ಇಚ್ಛೆ ಇಲ್ಲದೆ ಏನು ಇಲ್ಲಿ ನಡೆಯುವುದಿಲ್ಲ ಎಂಬ ಸತ್ಯವನ್ನು ನಿಮ್ಮ ಒಳಗೆ ನೀವು ಯಾವಾಗ ಕಂಡುಕೊಳ್ತೀರಿ, ಆವಾಗ ನಿಮ್ಮ ಜೀವನ ಸಂತೋಷವಾಗಿರ್ತದೆ, ಆನಂದಮಯವಾಗಿರ್ತದೆ. ಇಷ್ಟೇ ಹೇಳ್ಬೋದು. ಶುಭವಾಗಲಿ. Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.